ಮಾತುಗಳಾಡಲಿ ಬೇಡ ಸದಮಲ ಪ್ರಿಯನ ಶರಣರ ಕೂಡ, ಸದಮಲ ಪ್ರಿಯನ ಶರಣರ ಕೂಡ. ಕದನ ಬ್ಯಾಡು ಕಂಟಕ ಮೂಳ, ನಾಳಿಗೆ ಬರುವುದು ಯಮನ ಗಾಳ.
ಕದನ ಬ್ಯಾಡೋ ಕಂಟಕ ಮೋಳ, ನಾಳೆಗೆ ಬರುವುದು ಯಮನರಗಾಳ. ಕದನ ಬ್ಯಾಡೋ ಕಂಟಕ ಮೋಳ, ನಾಳೆಗೆ ಬರುವುದು ಯಮನರಗಾಳ.
ತರ್ಕಯಾತಕಲ ಮೂರ್ಖನ ಕೂಡ, ತರ್ಕ ಯಾತಕಲೆ ಮೂರ್ಖನ ಕೂಡ, ಹಿಂದ ಮುಂದಿನ ದಾರಿಯು ನೀ ನೋಡ, ಹಿಂದೆ ಮುಂದಿನ ದಾರಿಯು ನೀ ನೋಡ. ನಾಳಿಗೆ ಬರುವರು ಯಮನರು ನೋಡ, ನಾಳಿಗೆ ಬರುವರು ಯಮನರು ನೋಡ. ಯಮನರೇ ಬಾಧೆಗೆ ಬಿದ್ದೊದ್ದಾಡಿ, ಯಮನನ ಬಾಧೆಗೆ ಬಿದ್ದೊದ್ದಾಡಿ. ಕದನ ಬ್ಯಾಡು ಕಂಟಕ ಮೂಳ, ನಾಳಿಗೆ ಬರುವುದು ಯಮನ ಗಾಳ.
ಕದನ ಬ್ಯಾಡೋ ಕಂಟಕ ಮೋಳ, ನಾಳೆಗೆ ಬರುವುದು ಯಮನರಗಾಳ. ಕದನ ಬ್ಯಾಡೋ ಕಂಟಕ ಮೋಳ, ನಾಳೆಗೆ ಬರುವುದು ಯಮನರಗಾಳ.
ದೇಶದೊಳಗ ತಾನೋಡ ಜಗಬರಿತ, ದೇಶದೊಳಗೆ ಇವನೇ ನೋಡು ಜಗಬರಿತ, ಸೃಷ್ಟಿಗೆ ಸಾರ್ವಾಡದೀಶ್ವರ ಕರ್ತ ಕರ್ತ, ಸೃಷ್ಟಿಗೆ ಸಾರ್ವಾಡದೀಶ್ವರ ಕರ್ತ. ನಿಷ್ಠೆಯಲ್ಲಿಂದೊಡಗೂಡಿ ಸದಾಶಿವ ಈತ, ನಿಷ್ಠೆಲಿಂದೊಡಗೂಡಿ ಸದಾಶಿವ ಈತ. ನಿರುತ್ತ ನೋಡು ಹಂತಾತನ ಕೂಡ ನಿನ್ನ ಕದನ ಬ್ಯಾಡೋ, ನಿರುತ್ತ ನೋಡು ಹಂತಾತನ ಕೂಡ ನಿನ್ನ ಕದನ ಬ್ಯಾಡೋ.
ಕದನ ಬ್ಯಾಡೋ
ಕಂಟಕ ಮೋಳ, ನಾಳಿಗೆ ಬರುವುದು ಯಮನರಗಾಳ. ಕದನ ಬ್ಯಾಡೋ ಕಂಟಕ ಮೋಳ, ನಾಳಿಗೆ ಬರುವುದು ಯಮನರಗಾಳ.
ಹೇಳಲಾರದ ಬಂದು ಯಮ ಹೇಳದು ಇವಾಗ, ಹೇಳಲಾರದ ಬಂದು ಯಮ ಹೇಳದು ಇವಾಗ, ಆಗ ನಿನ್ನ ಮನಿಯಾದಿತ್ತು ಹಾಳ, ಆಗ ನಿನ್ನ ಮನಿಯಾದಿತ್ತು ಹಾಳ.
ಕದನ ಬ್ಯಾಡೋ ಕಂಟಕ ಮೋಳ, ನಾಳೆಗೆ ಬರುವುದು ಯಮನರಗಾಳ. ಕದನ ಬ್ಯಾಡೋ ಕಂಟಕ ಮೋಳ, ನಾಳೆಗೆ ಬರುವುದು ಯಮನರಗಾಳ.
ಏ
ಆ ಆ ಆ.
ದೇಶದೊಳಗೆ ನೋಡುತ್ತಾನೆ ಜಗಬರಿತ, ದೇಶದೊಳಗೆ ನೋಡುತ್ತಾನೆ ಜಗಬರಿತ,
ದೇಶದೊಳಗೆ ನೋಡುತ್ತಾನೆ ಜಗಭರಿತ, ಜಗಭರಿತ,
ತಾ ಜಗಬರಿತ, ತಾ ಜಗಬರಿತ. ದೇಶದೊಳಗೆ ನೋಡು ತಾ ಜಗಬರಿತ, ಸೃಷ್ಟಿಗೆ ಸಾರ್ವಾಡದೀಶ್ವರ ಕರ್ತ ಕರ್ತ, ಸೃಷ್ಟಿಗೆ ಸಾರ್ವಾಡದೀಶ್ವರ ಕರ್ತ. ನಿಷ್ಠೆಲಿಂದೊಡಗೂಡಿ ಸದಾಶಿವ ಈತ, ನಿಷ್ಠೆಲಿಂದೊಡಗೂಡಿ ಸದಾಶಿವ ಈತ, ಇಂತಾತನ ಕೂಡ ನಿನ್ನ ಕದನ ಬ್ಯಾಡೋ, ಇಂತಾತನ ಕೂಡ ನಿನ್ನ ಕದನ ಬ್ಯಾಡೋ. ಓಂ ನಮ ಶಿವಾಯ, ಓಂ ನಮ ಶಿವಾಯ,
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 ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ,
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ,
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ,
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ,
ಓಂ ನಮ ಭಗವತೆ ದಾನೇಶ್ವರಾಯ,
ಓಂ ನಮೋ ಭಗವತಿ ದಾನೇಶ್ವರಾಯ,
ಓಂ ನಮೋ ಭಗವತೆ ದಾನೇಶ್ವರಾಯ,
ಓಂ ನಮೋ ಭಗವತಿ ದಾನೇಶ್ವರಾಯ,
ಓಂ ನಮೋ ಭಗವತೆ ದಾನೇಶ್ವರಾಯ, ಓಂ ನಮೋ ಭಗವತೆ ದಾನೇಶ್ವರಾಯ,
ಓಂ ನಮೋ ಭಗವತಿ ದಾನೇಶ್ವರಾಯ, ಓಂ ನಮೋ ಭಗವತಿ ದಾನೇಶ್ವರಾಯ,
ಓಂ ನಮೋ ಭಗವತೆ ದಾನೇಶ್ವರಾಯ, ಓಂ ನಮೋ ಭಗವತೆ ದಾನೇಶ್ವರಾಯ,
ಓಂ ನಮೋ ಭಗವತಿ ದಾನೇಶ್ವರಾಯ, ಓಂ ನಮೋ ಭಗವತಿ ದಾನೇಶ್ವರಾಯ.
ಓಂ ನಮ ಶಿವಾಯ, ಓಂ ನಮ ಶಿವಾಯ.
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 ಸಾಂ ಶಿವ ಓಂ ಶಿವ.
ಸಾಂ ಶಿವ ಓಂ ಶಿವ.
ಶಿವ ಸಾಂ ಶಿವ ಓಂ ಶಿವ.
ಸಾಂ ಶಿವ ಓಂ ಶಿವ.
ಶಿವ ಸಾಂ ಶಿವ.
ಓಂ ಶಿವ.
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 ಸಾಂಬ ಶಿವ ಹರ ಮಹಾದೇವ.